ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 25/3/2025 ಮಂಗಳವಾರ ದಿನ ನಿಫ್ಟಿ ಸೆನ್ಸೆಕ್ಸ್ ಎಕ್ಸ್ಪೈರಿ ಇದೆ. ಅದ್ರ ಜೊತೆಗೆ ಫಿನ್ ನಿಫ್ಟಿ, ಬ್ಯಾಂಕ್ ನಿಫ್ಟಿ ಮತ್ತೆ ಮಿಡ್ ಕ್ಯಾಪ್ ನಿಫ್ಟಿ ಬಗ್ಗೆ ಡಿಸ್ಕಷನ್ ಮಾಡೋಣ. ಮತ್ತೆ ಇಂಟ್ರಾಡೇ ಸ್ವಿಂಗ್ ಆಫ್ ಸ್ಟಾಕ್ಸ್ಗಳನ್ನ ಸ್ವಲ್ಪ ಅವಾಯ್ಡ್ ಮಾಡೋಣ, because ನಾಳೆಯಿಂದ ಮಾರ್ಕೆಟ್ ಫಿಸಿಕಲ್ ಡೆಲಿವರಿ ಪ್ರಾಬ್ಲಮ್ನ ಫೇಸ್ ಮಾಡೋ ಸಾಧ್ಯತೆಗಳಿರುತ್ತೆ ಫ್ಯೂಚರ್. ಮತ್ತೆ ಇನ್ ಕೇಸ್ ಏನಾದರೂ ನಾವು ಆಪ್ಷನ್ಸ್ ಇನ್ the money ಆದ್ರೆ, ಸೊ ಅದಕ್ಕೋಸ್ಕರ 2 ದಿನ ನಾವು ಓಕೆ ಸ್ಟಾಕ್ ಆಪ್ಷನ್ಸ್ಗಳ ಬಗ್ಗೆ ಅಥವಾ ಸ್ಟಾಕ್ಸ್ ಬಗ್ಗೆ ಡಿಸ್ಕಷನ್ ಸ್ಟಾಪ್ ಮಾಡೋಣ. Let start with Nifty. Okay, ನಿಫ್ಟಿನಲ್ಲಿ ನಾವು ಲೈವ್ ಅಲ್ಲಿ ಇದ್ದಾಗ ಏನೇನ್ ಡಿಸ್ಕಷನ್ ಮಾಡಿದ್ವಿ ಅಂತ ಸ್ವಲ್ಪ ವಿಡಿಯೋನ ನೀವು ಹೋಗಿ ನೋಡ್ಕೋಬಹುದು. ಮುಂಜಾನೆ ಒಂದು 20 ನಿಮಿಷ ಲೈವ್ ಅಲ್ಲಿ ಇದ್ವಿ, because of network connection suddenly ನಾವು ಔಟ್ ಕೂಡ ಆದ್ವಿ. ಎನಿವೆ, ಲೈವ್ ಅಲ್ಲಿ ಇದ್ದಾಗ ಏನ್ ಡಿಸ್ಕಷನ್ ಮಾಡಿದ್ವಿ? ಸೊ 23,500 ನಲ್ಲಿ ನೀವು ನೋಡಿರ್ಬಹುದು, ಆಪ್ಷನ್ ಚೈನ್ ಪ್ರಕಾರ ಹೆವಿ ಓಪನ್ ಇಂಟ್ರೆಸ್ಟ್ ಯಾವ ಕಡೆ ಇತ್ತು? ಸೊ ಕಾಲ್ ಕಡೆ ಹೆವಿ ಇತ್ತು. ಅದು ಕೂಡ ಎಷ್ಟಿತ್ತಪ್ಪ? 124 ಇತ್ತು ಲಕ್ಷ. ಓಕೆ, ವೇರಾಸ್ ಈ ಕಡೆ ಅರೌಂಡ್ ಓನ್ಲಿ 55 ಇದ್ದಿದ್ದು. ನಿಮಗೆ ಲೈವ್ ಅಲ್ಲಿ ನೋಡಿದ್ರಿ ಯಾವ ರೀತಿ ಓಪನ್ ಇಂಟ್ರೆಸ್ಟ್ ಶಿಫ್ಟ್ ಆಯ್ತು ಈ ಕಡೆಯಿಂದ ಈ ಕಡೆಗೆ ಅಂತೇಳಿ. So put addition means what? Market ಮೇಲ್ಗಡೆ ಹೋಗುತ್ತೆ. ಕಾಲ್ ಅಡಿಷನ್ ಅಂದ್ರೆ ಮಾರ್ಕೆಟ್ ಕೆಳಗಡೆ ಹೋಗೋದ್ ಬಗ್ಗೆ ನಾವು ಲೈವ್ ಅಲ್ಲಿ ತಿಳ್ಕೊಂಡ್ವಿ. ಓಕೆ, ಇದೆಲ್ಲ ತಿಳ್ಕೊಂಡಿದ್ರಿ. Next see this one, market ನೀಟಾಗಂತೂ ಮೇಲ್ಗಡೆ ಹೋದ, 23,700 ವರೆಗೂ ಹೋಗಿದ್ದಾನೆ. ಇನ್ನೆಷ್ಟು ಉತ್ತರ ಹೋಗುತ್ತೆ, ಅದು ಕೂಡ ಇಂಪಾರ್ಟೆಂಟ್ ಇದೆ. Let start with Nifty. Day angle switch ಮಾಡ್ಕೊಳ್ಳಿ, ಮಾರ್ಕೆಟ್ ನೋಡ್ಕೊಳ್ರಿ, ಕಂಟಿನ್ಯೂ the rho. Okay, 1 2 3 4 5 6 ಏಳನೇ ದಿನ it's a positive run. Okay, ಮೇಲ್ಗಡೆ ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ನ ಡ್ರಾ ಮಾಡಿದೀವಿ, that is around 23,800. Okay, ಇನ್ನೂ ಬರುವ ಸಾಧ್ಯತೆ ಹೆವಿ ಇದೆ. ಅಂಡ್ ಇದರ ಕೆಳಗಡೆ ಇನ್ನೊಂದು ಲೆವೆಲ್ ನ ಸಪೋರ್ಟ್ ನ ಡ್ರಾ ಮಾಡೋಣ, that is ಇವತ್ತಿನ low, that is around 23,400 level, 450 level. Okay, support resistance mark ಮಾಡ್ಕೊಂಡ್ವಿ. ಆಮೇಲೆ 23,800 ದಾಟಿದ್ರು ಕೂಡ ನೆಕ್ಸ್ಟ್ ಲೆವೆಲ್ ರೆಸಿಸ್ಟೆನ್ಸ್ ಕೂಡ ಡ್ರಾ ಮಾಡಿದೀವಿ, ಅರೌಂಡ್ 24,100 ಹತ್ರ ಹತ್ರ ಇದೆ. ಓಕೆ, ಮೂವಿಂಗ್ ಎವರೇಜ್ ಗಳನ್ನ ಹಾಕೊಳ್ಳಿ. 200 ಮೂವಿಂಗ್ ಎವರೇಜ್ ಈಗ ಕಾಯ್ತಾ ಇರೋದು 24,100 ಹತ್ರ ಹತ್ರ. ಸೊ ಮಾರ್ಕೆಟ್ ಅಲ್ಲಿವರೆಗೂ ಅಟ್ರಾಕ್ಷನ್ ಆಗುವ ಸಾಧ್ಯತೆ ಕೂಡ ಹೆವಿ ಇದೆ. ಅಂಡ್ ಇದೇ ರೀತಿ rally could be continue for tomorrow also. So 30 ನಿಮಿಷ ಸ್ವಿಚ್ ಮಾಡೋಣ. ಈಗ ಅರ್ಥ ಮಾಡ್ಕೊಳ್ಳಿಕ್ಕೆ ಶುರು ಮಾಡೋಣ ಮಾರ್ಕೆಟ್ ನಲ್ಲಿ ಏನಾಗ್ತಾ ಇದೆ. ಮಾರ್ಕೆಟ್ ನೋಡಿದಿರಿ ಸರ್, ಮಾರ್ಕೆಟ್ ಬಿಟ್ಟು ಬಿಡದೆ ಕಂಟಿನ್ಯೂಸ್ಲಿ ಮೊಮೆಂಟಮ್ ಆಗ್ತಾ ಇದೆ. ಸೊ ಈ ರೀತಿ ನಾವು ಮಾರ್ಕೆಟ್ ಓಕೆ ಇನ್ನೆಷ್ಟು ಏರಿದೆ, ಇನ್ನೆಷ್ಟು ಬೆಳಬಹುದು ಅಂತೇಳಿ ಪುಟ್ ತಗೊಳಕ್ ಹೋದ್ರೆ ಯೂಶಲಿ ಮಾರ್ಕೆಟ್ ಹ್ಯಾಮರ್ ಮಾಡ್ತಾ ಇದೆ. ಮಾರ್ಕೆಟ್ ಜೊತೆ ಇದೀರಿ, ಮಾರ್ಕೆಟ್ ಹೋಗ್ತಾ ಇದ್ರೆ ಟ್ರೆಂಡ್ ಜೊತೆ ಬೆನ್ನ ಹತ್ಕೊಂಡು ಹೋಗಿ, definitely will make money. Okay, ಈಗ ಟ್ರೇಡಿಂಗ್ ಆಂಗಲ್ ಇಂದ ಥಿಂಕ್ ಮಾಡೋಣ, ಮಾರ್ಕೆಟ್ ಯಾವ್ಯಾವ ರೀತಿಯಲ್ಲಿ ನಮಗೆ ಅವಕಾಶಗಳನ್ನ ಕೊಡುತ್ತೆ. ಓಕೆ, ರೈಟ್ ನಾವು ಮಾರ್ಕೆಟ್ ನಲ್ಲಿ ಮೇಜರ್ ಲೆವೆಲ್ ಇವತ್ತಿನ ಟಾಪ್ ನೇ ನಾವು ಒಂದು ರೆಸಿಸ್ಟೆನ್ಸ್ ತಿಂತಿಕೊಳ್ಳೋಣ, that is 23,700 level. Okay, ಆಮೇಲೆ ಮಾರ್ಕೆಟ್ ವೆರಿ ರೀಸೆಂಟ್ ಟರ್ನ್ ಕೂಡ ಒಂದು ಮಾರ್ಕ್ ಮಾಡೋಣ, that is 23,640. Okay, ಇವೆರಡು ಲೆವೆಲ್ ನಲ್ಲಿ ಮಾರ್ಕೆಟ್ ಏನಾದರೂ ಟ್ರೇಡ್ ಆಗ್ತಾ ಇದ್ರೆ ನೋ ಟ್ರೇಡಿಂಗ್ ಝೋನ್ ಮಾಡ್ಕೋಣ, ಅಥವಾ ಇವನ್ ಮಾರ್ಕೆಟ್ 23,640 ಹತ್ರ ಗ್ಯಾಪ್ ಡೌನ್ ಕೊಟ್ಟರು ಕೂಡ We will think about buying only because market already up trend ಇದೆ. ಲೈಟ್ ಆಗಿ ಅಪ್ ಡೌನ್ ಮಾಡಿ ಮಾರ್ಕೆಟ್ ಮತ್ತೆ ವಾಪಸ್ ಮೇಲ್ಗಡೆ ಹೋಗೋ ಸಾಧ್ಯತೆ ಹೆವಿ ಇರುತ್ತೆ. And only and only market 23,600 ಅದ ನೋಡ್ಕೊಳ್ತೀರಿ. ಓಕೆ, ಇದ್ರ ಕೆಳಗಡೆ ಗ್ಯಾಪ್ ಡೌನ್ ಆಗ್ಬಿಟ್ಟು ಅಥವಾ ಫ್ಲಾಟ್ ಆಗಿ ಹೋಗ್ಬಿಟ್ಟು ಲೋವರ್ ಹೈ ಮಾಡಿದ್ರೆ, then only you can think about market could be slipping to 23,500. Market ಇಷ್ಟೊಂದು ದಿನ ಮೊಮೆಂಟಮ್ ಆಯ್ತಲ್ಲ, ಈಗ ಕನ್ಸಾಲಿಡೇಷನ್ ಟೈಮ್ ಬಂತು ಅಂತ ತಿಳ್ಕೊಳ್ತೀರಿ. That's okay. In case market ಏನಾದ್ರೂ 23,700 ಮೇಲ್ಗಡೆ ಓಪನ್ ಆಗಿದೆ, ಓಕೆ, ಈ ರೀತಿ ಫ್ಲಾಟ್ ಆಗಿ ಅಥವಾ ಗ್ಯಾಪ್ ಅಪ್ ಆಂಗಲ್ ಇದೆ, 45 ಪಾಯಿಂಟ್ ಗ್ಯಾಪ್ ಅಲ್ಲಿ ಓಪನ್ ಆಗಿದೆ ಅಂತ ತಿಳ್ಕೊಳ್ಳಿ. We are having immediate resistance at 23,800. ಸ್ವಲ್ಪ ಕಾಶಿಯಸ್ಲಿ ಹ್ಯಾಂಡಲ್ ಮಾಡ್ತೀರಿ ಈ ಸಿಚುಯೇಷನ್ ನ. ಓಕೆ, ಇಲ್ಲ ಸಿಚುಯೇಷನ್ ಅಲ್ಲಿ ಮಾರ್ಕೆಟ್ ಈ ರೀತಿ ಗ್ಯಾಪ್ ಅಪ್ ಆಗ್ತಾ ಇದ್ರೆ heavily because of FII heavy buy ಮಾಡ್ತಾ ಇದ್ರೆ, ಮಾರ್ಕೆಟ್ ಓಪನಿಂಗ್ 23,800ಗೆ ಓಪನ್ ಆಗ್ಬೋದು. ಓಕೆ, ಈ ರೀತಿ ಗ್ಯಾಪ್ ಓಪನ್ ಆಗಿ 23,800ಗೆ ಮಾರ್ಕೆಟ್ ಎದ್ದು ಕೂಡಲೇ ಫಸ್ಟ್ ಆಫ್ ಆಲ್ ಫಸ್ಟ್ ಈ ರೀತಿ ರೆಡ್ ಕ್ಯಾಂಡಲ್ ಮಾಡ್ತಾ ಇದೆ, ನೋಡ್ತಾ ಇದ್ದೀರಿ. ಓಕೆ, ಮಾಡ್ಬಿಟ್ಟು ಕೆಳಗಡೆ ಬಂದು ಈ ಗ್ಯಾಪ್ ನ ಫಿಲ್ ಅಪ್ ಮಾಡ್ಬಿಟ್ಟು ಮತ್ತೆ ವಾಪಸ್, ಅಥವಾ ಇದೇ ಕ್ಯಾಂಡಲ್ ಗ್ರೀನ್ ಕ್ಯಾಂಡಲ್ ಆಗ್ಬಿಟ್ಟು ಹೈಯರ್ ಲೋ ಮಾಡಿ 2800 ಮೇಲೆ ಹೋಲ್ಡ್ ಮಾಡಿದ್ರೆ, yes sir, you are ready go for 24,000 level. Okay, ಇಲ್ಲಿ ನಾವು ಗ್ಯಾಪ್ ಅಪ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ, ಕರೆಕ್ಟ್ ಆಗಿದೆ ಲೆವೆಲ್ ಆಫ್ ಪಾಯಿಂಟ್. ಓಕೆ, ಇನ್ನೊಂದು 23,700 ಬಗ್ಗೆ, 23,600 ಬಗ್ಗೆ ಕೂಡ ಡಿಸ್ಕಷನ್ ಮಾಡಿದ್ವಿ. ಅದನ್ನ ಬಾಕ್ಸ್ ಹಾಕಿ ಇಟ್ಕೋತೀನಿ, ವೆರಿ ಇಂಪಾರ್ಟೆಂಟ್ ಲೆವೆಲ್ ಅಂತ ಹೇಳಿ. So see this one, valuable area above this one ಇದೆ, ಬಟ್ ಮೊಮೆಂಟಮ್ ಸ್ವಲ್ಪ ಕಡಿಮೆ ಟಾರ್ಗೆಟ್ ಆಗ್ಬೋದು. Above this one is a best free momentum. Below this one 23,600 ಕೆಳಗಡೆ ಲೋವರ್ ಹೈ ಆದ್ರೆ ಆವಾಗ ನೀವು ಮಾರ್ಕೆಟ್ ಸ್ವಲ್ಪ ಬೆಂಡ್ ಆಗಿದೆ ಅಥವಾ ಬ್ರೇಕ್ ಡೌನ್ ಆಗಿದೆ ಅಂತ ತಿಳ್ಕೊಂಡು ಟ್ರೈ ಮಾಡ್ಬೋದು 23,500 ವರೆಗೂ. ಇದು ಒಂದು ನಿಮಗೆ ಫ್ರೀ ಮೊಮೆಂಟಮ್ ಕಾಣಬಹುದು ಮಾರ್ಕೆಟ್ ಒಳಗೆ. ಅದರ್ವೈಸ್ ಮಾರ್ಕೆಟ್ ಇದನ್ನ ಝೋನ್ ಇದ್ರೆ ಅಥವಾ ನೋ ಟ್ರೇಡಿಂಗ್ ಝೋನ್ ಮಾರ್ಕ್ ಮಾಡ್ಕೊಳ್ತೀರಿ, ಸ್ಟ್ರಾಡಲ್ ಸ್ಟ್ರಾಂಗಲ್ ನ ದುಡ್ಡು ಮಾಡ್ಕೋತೀರಿ. ಬಟ್ ಮಾರ್ಕೆಟ್ ಆ ರೀತಿ ಅವಕಾಶ ಕೊಡ್ತಾ ಇಲ್ಲ, ಒನ್ ಸೈಡ್ ಮೊಮೆಂಟಮ್ ಆಗ್ತಾ ಇದೆ. Do observe it here. Option chain ನೋಡ್ಕೊಳ್ಳಿ. ಆಪ್ಷನ್ ಚೈನ್ ಪ್ರಕಾರ ಓಪನ್ ಇಂಟ್ರೆಸ್ಟ್ ಈಗ ಸದ್ಯದ ಮಟ್ಟಿಗೆ ಎಲ್ಲಿ ಬಿಲ್ಟಪ್ ಆಗಿದೆ? 23,600 ನಲ್ಲಿ ಪುಟ್ ಕಡೆ ಜಾಸ್ತಿ ಇದೆ. ಅಂದ್ರೆ ಮಾರ್ಕೆಟ್ ನಲ್ಲಿ ಪುಟ್ ಅಡಿಷನ್ ಕಡೆ ಜಾಸ್ತಿ ಇದೆ ಅಂದ್ರೆ ಅರ್ಥ ಏನು? ಮಾರ್ಕೆಟ್ ಮೇಲೆಗಡೆ ಹೋಗುವ ಸೂಚನೆನೇ ತೋರಿಸ್ತಾ ಇದೆ. ಅದೇ ನಿಮಗೆ ಈ ಕಡೆ 23,700 ನಲ್ಲಿ ನೋಡ್ಕೊಂಡ್ರೆ 58 ಲಕ್ಷ ಜನ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಮಾಡಿದ್ದಾರೆ ಕಾಲ್ ಕಡೆ. ಓಕೆ, ಅಂದ್ರೆ ಮಾರ್ಕೆಟ್ ಲಾಜಿಕಲಿ ಗೊತ್ತಾಗೋದೇನಪ್ಪಾ ಅಂದ್ರೆ ಇವತ್ತಿನ ಟಾಪ್ 23,700 ನ ಬ್ರೀಚ್ ಮಾಡಿದ್ರೆ market next level resistance 23,800 technical resistance ಕೂಡ ಇದೆ ಅಂಡ್ ಹೆವಿ ಓಪನ್ ಇಂಟ್ರೆಸ್ಟ್ ಕೂಡ ಇದೆ. ಅಲ್ಲಿವರೆಗೂ ಮಾರ್ಕೆಟ್ ಹೋಗುವ ಸಾಧ್ಯತೆ ಇದೆ. ಅಂಡ್ ಇನ್ ಕೇಸ್ ಮಾರ್ಕೆಟ್ 23,800 ನ ಪಾಸ್ ಮಾಡಿದ್ರೆ it is going till 24,000 very easily. Done. Okay, in the bottom side ನೋಡ್ಕೊಳ್ಳಿ ಸರ್, ಮಾರ್ಕೆಟ್ ನಲ್ಲಿ ಹೆವಿ ಓಪನ್ ಇಂಟ್ರೆಸ್ಟ್ ಇರೋದು 23,600. ಮಾರ್ಕೆಟ್ ಇದನ್ನ ಬ್ರೀಚ್ ಮಾಡಿದ್ರೆ ನಾವು ಅವಾಗ ಥಿಂಕ್ ಮಾಡಬಹುದು as a technically and open interest ಪ್ರಕಾರ ಬ್ಯಾಕ್ ಗ್ರೌಂಡ್ ಅಲ್ಲಿ ಸ್ಟಡಿ ಮಾಡಿದ್ವು ಸರ್, 23,500 ವರೆಗೂ ಹೋಗುತ್ತೆ. Done. So on the both side we have studied clearly in the Nifty. Okay, ನಾವು what about Sensex? ನಾಳೆ ಹೆಂಗಿದ್ರೆ ಸೆನ್ಸೆಕ್ಸ್ ಎಕ್ಸ್ಪೈರ್ ಇದೆ, ಸೊ ಅದನ್ನು ಕೂಡ ಡೀಟೇಲ್ ಅನಾಲಿಸಿಸ್ ಮಾಡ್ಲಿಕ್ಕೆ ಶುರು ಮಾಡೋಣ. ಡೇ ಆಂಗಲ್ ಸ್ವಿಚ್ ಮಾಡ್ತೀವಿ. ಡೇ ಆಂಗಲ್ ಸ್ವಿಚ್ ಪ್ರಕಾರ ಮಾರ್ಕೆಟ್ 78,000 ಆಲ್ಮೋಸ್ಟ್ ಸಕ್ಸಸ್ಫುಲಿ ರೀಚ್ ಆಗಿದೆ. ನೆಕ್ಸ್ಟ್ ಲೆವೆಲ್ ರೆಸಿಸ್ಟೆನ್ಸ್ ಕಾಯ್ತಾ ಇರೋದು ಅಂಡ್ ವೇಟ್ ಮಾಡ್ತಾ ಇರೋದು ಅರೌಂಡ್ 78,800 ಲೆವೆಲ್.
Okay, market multiple time ಇಲ್ಲಿ ಟೈಮ್ ಪಾಸ್ ಮಾಡಿದ್ದಿದೆ, ನೋಡ್ಕೊಳ್ತೀರಿ. ಇಲ್ಲಿ ಬ್ರೇಕ್ ಡೌನ್ ಆಗಿದೆ, ರಿಜೆಕ್ಷನ್ ಫೇಸ್ ಮಾಡಿದ್ದಿದೆ. So that's why this a very important level. And ಇವತ್ತಿನ ಲೆವೆಲ್ನ ಬಾಟಮ್ನ ನಾವೇನ್ ಮಾಡ್ತೀವಿ, ಮೇಜರ್ ಲೆವೆಲ್ ಸಪೋರ್ಟ್ ಅಂತ ಡ್ರಾ ಮಾಡಿ ಇಟ್ಕೋತೀವಿ. That is this one, correct, 77,300. And ಅದು ಟೆಕ್ನಿಕಲಿ ಕೂಡ ನಿಜಾನು ಅಂಡ್ ಪರ್ಫೆಕ್ಟ್ ಇದೆ, ನೋಡ್ಕೊಳ್ತೀರಿ. Earlier rejection, breakout, break down and market hold ಮಾಡಿದ್ದಿದೆ. Okay, just like Nifty ತರಾನೇ ಕಾಣ್ತಾ ಇದೆ ನಿಮಗೆ, ನೀಟ್ ಆಗಿದೆ, ಮಾರ್ಕೆಟ್ ಮೊಮೆಂಟಮ್ ಆಗುವ ಸಾಧ್ಯತೆ ಇದೆ. ಮಾರ್ಕೆಟ್ ಟಾಪ್ ಬ್ರೇಕ್ ಆದ್ರೆ, so switch to 30 minutes ನಾವು here. Okay, market top break ಆದ್ರೆ, ಓಕೆ, ಹೈಯರ್ ಲೋ ಆಗ್ತಾ ಇದ್ರೆ, so you can continue till 78,800 level. ಇಲ್ಲಿ ಸಾಧಾರಣ ಎಲ್ಲ ಮಾರ್ಕೆಟ್ 800 ಪಾಯಿಂಟ್ ಕೊಡುವ ಸಾಧ್ಯತೆ ಇದೆ ಫ್ಲಾಟ್ ಆದ್ರೆ, ಗ್ಯಾಪ್ ಅಪ್ ಅಥವಾ ಮಾರ್ಕೆಟ್ ಬ್ರೇಕ್ಔಟ್ ಆದ್ರೆ. ಇನ್ ಕೇಸ್ ಮಾರ್ಕೆಟ್ ಇಲ್ಲಿ ಲಾಸ್ಟ್ ಸ್ವಿಂಗ್ ಅರೌಂಡ್ 77,800 ಅಥವಾ 78,000 ಈ 200 ಪಾಯಿಂಟ್ ಒಳಗಡೆ ಇದ್ರೆ ಸ್ವಲ್ಪ ಅವಾಯ್ಡ್ ಮಾಡೋಣ. ಇನ್ ಕೇಸ್ ಈ 200 ಪಾಯಿಂಟ್ ನ ಕೆಳಗಡೆ ಮಾರ್ಕೆಟ್ ಏನಾದ್ರೂ ಗ್ಯಾಪ್ ಡೌನ್ ಅಥವಾ ಫ್ಲಾಟ್ ಆಗಿ ಬ್ರೇಕ್ ಡೌನ್ ಕಾಣ್ತಾ ಇದೆ, ಲೋವರ್ ಆಗಿ ಕಾಣ್ತಾ ಇದ್ರೆ ಮಾರ್ಕೆಟ್ ಸ್ಲೋಲಿ ಅನ್ಲೋಡಿಂಗ್ ಆಗ್ಬೋದು. ಇವಾಗ ನಾವು ಕಾಲ್ ರೈಟಿಂಗ್ ಮಾಡ್ಲಿಕ್ಕೆ ಪ್ರಯತ್ನ ಪಡೋಣ rather than put buying, because market ನಲ್ಲಿ ಎಕ್ಸ್ಪೈರಿ ಇದೆ, ಅದು ನಮಗೆ ಮೇನ್ ಬೇಕಾಗಿರೋ ಪಾಯಿಂಟ್ ಆಗಿದೆ. ಓಕೆ, ಸೊ ಮಾರ್ಕೆಟ್ 77,300 ವರೆಗೂ ಮೊಮೆಂಟಮ್ ಆಗುವ ಸಾಧ್ಯತೆ ಇದೆ. Below 77,800, above 78,200 it's a momentum, yes. Okay, even gap up angle ಇಂದ ಕೂಡ ಲಾಜಿಕಲ್ ಥಿಂಕ್ ಮಾಡೋಣ. ಲೈಕ್ 78,400 ಓಪನ್ ಆಗಿದೆ, ಮಾರ್ಕೆಟ್ ಇನ್ ಮಿಡಲ್ ಇದೆ. ಒಂದು ಮಾರ್ಕೆಟ್ ಹೈ ಲೋ ಮಾಡ್ತಾ ಮೇಲ್ಗಡೆ ಹೋಗ್ತಾ ಇದ್ರೆ ಅವಾಗ ಟ್ರೈ ಮಾಡೋಣ till 78,800. Otherwise market low break ಆದ್ರೆ ಸ್ಲೋಲಿ ಕೆಳಗಡೆ ಬರ್ತಾ ಇದೆ ಅಂದ್ರೆ ಈ ಲೆವೆಲ್ ರೆಸಿಸ್ಟೆನ್ಸ್ ಅಲ್ಲಿ ಇರುವ ಕಾಲ್ಗಳನ್ನ ರೈಟ್ ಮಾಡೋಣ. ಅದರಿಂದ ಕೂಡ ನಾವು ಒನ್ ಡೇ ಇನ್ಕಮ್ ಕ್ರಿಯೇಟ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. That's it, super. Okay, ಈಗ ಗ್ಯಾಪ್ ಅಪ್ ಆಯ್ತು, ಗ್ಯಾಪ್ ಡೌನ್ ಆಯ್ತು, ವ್ಯಾಲ್ಯೂಬಲ್ ಏರಿಯಾ ಕೂಡ ಡ್ರಾ ಮಾಡಿದ್ವಿ, ಡಿಸ್ಕಷನ್ ಮಾಡಿದ್ವಿ. ಅಂಡ್ 77,300 ಆಗಲಿ, 77,800 ಆಗಲಿ, 78,000 ಆಗಲಿ, and market in case 78,800 ಆಗಲಿ, ಎಲ್ಲ ವ್ಯಾಲ್ಯೂ ಝೋನ್ಸ್ ಅಂತ ತಿಳ್ಕೊಂಡಿದ್ದೀರಿ. What about option chain? Option chain ಪ್ರಕಾರ ಓಪನ್ ಇಂಟ್ರೆಸ್ಟ್ ಇಲ್ಲಿ ಹೆವಿ ಬಿಲ್ಟಪ್ ಆಗಿರುವ ಜಾಗ ಯಾವುದು? 78,000 ನಲ್ಲಿ ನಿಮಗೆ ಕಾಣ್ತಾ ಇರಬಹುದು. ಈ ಕಡೆ ಕಾಲ್ ನಲ್ಲಿ ಪುಟ್ ನಲ್ಲಿ 6.5 ಲಕ್ಷ, ಈ ಕಡೆ 8,26,000. ಸೊ ಲಾಜಿಕಲ್ ನಮಗೂ ಗೊತ್ತಾಗೋದೇನಪ್ಪಾ ಅಂದ್ರೆ ಮಾರ್ಕೆಟ್ 78,000 ಮೇಲ್ಗಡೆ ಹೋಲ್ಡ್ ಮಾಡ್ತಾ ಇದೆ ಅಂದ್ರೆ ಡೆಫಿನೆಟ್ಲಿ ಮಾರ್ಕೆಟ್ ನಲ್ಲಿ ಈ ಕಾಲ್ ಓಪನ್ ಇಂಟ್ರೆಸ್ಟ್ ಕಡಿಮೆ ಆಗ್ತಾ ಇರಬೇಕು, ಲೈವ್ ಅಲ್ಲಿ ಪುಟ್ ನಲ್ಲಿ ಅಡಿಷನ್ ಆಗ್ತಾ ಇರಬೇಕು. ಆವಾಗ ಮೊಮೆಂಟಮ್ ನೀವು 78,800 ವರೆಗೂ ಮೊಮೆಂಟಮ್ ಎಕ್ಸ್ಪೆಕ್ಟ್ ಮಾಡ್ತೀರಿ. In the middle 78,500 is also a psychological number for a barrier for a trade. On the bottom side logical think ಮಾಡಿದ್ರೆ ಮಾರ್ಕೆಟ್ ಇನ್ ಕೇಸ್ ಏನಾದ್ರು 77,800 ಕೆಳಗಡೆ, ಓಕೆ, ಟೆಕ್ನಿಕಲ್ ಒಂದು ಸ್ವಿಂಗ್ ಇದೆ ಅಲ್ಲಿ, ಅದ್ರ ಕೆಳಗಡೆ ಮೊಮೆಂಟಮ್ ಆಗ್ತಾ ಇದ್ರೆ 77,500 ವರೆಗೂ ಒಂದು ರೌಂಡ್ ನಂಬರ್ ಸೈಕಾಲಜಿ ವರೆಗೂ ಅಂಡ್ ಓಪನ್ ಇಂಟ್ರೆಸ್ಟ್ ಹೆವಿ ಇದೆ, ಅಲ್ಲಿವರೆಗೂ ಮಾರ್ಕೆಟ್ ಸ್ಲಿಪ್ ಆಗುವ ಅಥವಾ ಕ್ಲೋಸ್ ಆಗುವ ಸಾಧ್ಯತೆ ಕೂಡ ಇರುತ್ತೆ. Do check it. Okay, so one day to expiry, ನಾಳೆ ಎಕ್ಸ್ಪೈರಿ ಇದೆ. ಆಪ್ಷನ್ ಬೈಯಿಂಗ್ ಮಾಡೋದ್ ಬದಲು ಆಪ್ಷನ್ ಸೆಲ್ಲಿಂಗ್ ಕಡೆ ಸ್ವಲ್ಪ ಗಮನ ಹರಿಸೋಣ. ಇನ್ ಕೇಸ್ ಆಪ್ಷನ್ ಬೈಯಿಂಗ್ ಮಾಡಿದ್ರೆ ನಿಫ್ಟಿ ಒಳಗಡೆ ನಾವು ನೆಕ್ಸ್ಟ್ ವೀಕ್ ಆಪ್ಷನ್ಸ್ ನ ಬೈ ಮಾಡ್ಲಿಕ್ಕೆ ಟ್ರೈ ಮಾಡೋಣ. Because Nifty Sensex ಎರಡು ಕೂಡ ಸ್ವಲ್ಪ ಸಿಮಿಲಾರಿಟಿ ಹೆವಿ ಇದೆ.
Okay, what about bank? ನಾವು ಬ್ಯಾಂಕ್ ನೋಡಿದ್ರಿ, ಇವತ್ತಿನ ಮೇನ್ ಮೊಮೆಂಟಮ್ ನಿಫ್ಟಿನಾಗ ಕರ್ಕೊಂಡು ಹೋಗಿದ್ದು, ಮೇಲ್ಗಡೆ ಕರ್ಕೊಂಡು ಹೋಗಿದ್ದು ಬ್ಯಾಂಕ್ಸ್. ಅಂಡ್ ನಿನ್ನೆ ನಾವು ಡಿಸ್ಕಷನ್ ಏನ್ ಮಾಡಿದ್ವಿ ಒಂದ್ ಸ್ವಲ್ಪ ಹೋಗಿ ನೋಡ್ಕೊಳ್ಳಿ. 50,000, ಓಕೆ, ಅಥವಾ 700 ಅಥವಾ 800 ಮೇಲೆ ಹೈಯರ್ ಲೋ ಮಾಡ್ತಾ ಇದ್ರೆ ಟಾರ್ಗೆಟ್ ನಾವು ಮಾಡ್ತಾ ಇದ್ದಿದ್ದು 52,000 ಅಂತ ಲಿಟ್ರಲಿ ಮಾತಾಡಿದ್ವಿ. ಅಂಡ್ ಮಾರ್ಕೆಟ್ ನೋಡಿದಿರಿ ಎಷ್ಟು ಮೂಮೆಂಟ್ ಆಗಿದೆ, ನಿಮ್ ಕಣ್ ಮುಂದೆನೆ ಇದೆ. ಸೊ ಅನಾಲಿಸಿಸ್ ನೀಟಾಗಂತೂ ಮಾಡ್ತಾ ಇದೀವಿ ಅಂತ ಅನ್ನೋದು ನಮ್ಗೆ ಅನಿಸ್ತಾ ಇದೆ, ರೈಟ್? ಡೇ ಆಂಗಲ್ ಸ್ವಿಚ್ ಮಾಡ್ಕೋತೀರಿ. Look at here, major resistance ಅದೇ ರೀತಿ ಇಟ್ಕೋತೀನಿ, that is 51,926. Okay, next level ಕೂಡ ನಾವು ಮಾರ್ಕ್ ಮಾಡೋಣ, that is around 52,500 level. Okay, market ನಲ್ಲಿ ನೆಕ್ಸ್ಟ್ ಲೆವೆಲ್ ನಿಮಗೆ ರೆಸಿಸ್ಟೆನ್ಸ್ ಕಾಣೋದು 52,500. ಸೊ ಈಸಿ ಎಲ್ಲಿದೆ? ಓಕೆ, ಡೇ ಆಂಗಲ್ ಅಲ್ಲಿ ಮೂವಿಂಗ್ ಎವರೇಜ್ ಹಾಕೋಣ. ಇವತ್ತು ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪಾ ಆಗಿದೆ ಅಂದ್ರೆ 200 day moving average market reclaim ಮಾಡಿದೆ. ಅಂದ್ರೆ ಮಾರ್ಕೆಟ್ ಪ್ಯೂರ್ ಬುಲಿಶ್ ಕಮ್ ಬ್ಯಾಕ್ ಆಗಿದೆ ಅಂತ ಗೊತ್ತಾಗ್ತದೆ. ಓಕೆ, ಎಲ್ಲಾ ಮೂವಿಂಗ್ ಎವರೇಜ್ 20 ಆಗಲಿ, 50 ಆಗಲಿ, 200, ಮೂರು ಮೂವಿಂಗ್ ಎವರೇಜ್ ಗಳ ಮೇಲೆ ನಿಂತ್ಕೊಂಡಿದೆ. It's strong come back by the index of Bank Nifty. Okay, so switch to 30 minutes to trade here. Okay, 30 minutes switch ಮಾಡಿದೀವಿ. ಅಂಡ್ ಮಾರ್ಕೆಟ್ ಲಾಸ್ಟಿಗೆ ನೋಡಿದಿರಿ, ಸ್ವಲ್ಪ ಅಕ್ಯುಮುಲೇಷನ್ ಶೋಕಾಸ್ ಮಾಡ್ತಾ ಇದೆ. ಅಕ್ಯುಮುಲೇಷನ್ ಆದ್ರೂ ಮಾರ್ಕೆಟ್ ಫ್ಲಾಟ್ ಆಗಿ 51,900 ಹತ್ರ ಓಪನ್ ಆಗಿದೆ. Notes trade, but 51,900 ಮೇಲೆಗಡೆ ಹೋಲ್ಡ್ ಮಾಡಿದೆ, ಹೈಯರ್ ಲೋ ಮಾಡ್ಕೋತಾ ಇದೆ. Sir, we are ready to go for even 52,500 level targets in case market ಇಲ್ಲಿ ಹೈಯರ್ ಲೋ ಮಾಡಿ ಹೋಲ್ಡ್ ಮಾಡ್ತಾ ಇದ್ರೆ. ಈವನ್ ಗ್ಯಾಪ್ ಅಪ್ ಆಂಗಲ್ ಇಂದ ಕೂಡ ಮಾರ್ಕೆಟ್ 52,000 ಹತ್ರ ಹತ್ರ ಓಪನ್ ಆಗಿದೆ, ಅರೌಂಡ್ 300 to 400 points. ಆವಾಗಲೂ ಕೂಡ ಹೈಯರ್ ಲೋ ಮಾಡಿ ಹೋದ್ರೆ then only you can try for 52,500. Okay, in the case market ಇಲ್ಲಿ ಲಾಸ್ಟ್ ಒಂದು ಲೈಟ್ ಆಗಿ ಬಾಕ್ಸ್ ಆಗಿದೆ ಅಲ್ಲ, ಇದನ್ನ ಏನಾದ್ರೂ ಫೇಲ್ ಮಾಡಿದ್ರೆ ಸೊ ಆವಾಗ ಲೈಕ್ 51,600 ಲೆವೆಲ್ ಬರುತ್ತೆ. ಇನ್ ಕೇಸ್ ಮಾರ್ಕೆಟ್ ಇದನ್ನ ಫೇಲ್ ಮಾಡಿತ್ತು ಅಥವಾ ಗ್ಯಾಪ್ ಡೌನ್ ಆಯಿತು ಅಥವಾ ಫ್ಲಾಟ್ ಆಗಿ ಬ್ರೇಕ್ ಡೌನ್ ಆಗಿದೆ ಅಂದ್ರೆ ಲೋವರ್ ಹೈ ಮಾಡ್ಕೊಳ್ತಾ ಇದ್ದಾರೆ. And that situation market could be slipping till 51,000, round number psychology. Okay, 51,600 is a very very major level. ಕೆಳಗಡೆ ಲೋವರ್ ಆದ್ರೆ ಮಾತ್ರ, ಇಲ್ಲ ಅಂದ್ರೆ ಇಲ್ಲ. ಇವನ್ ಮಾರ್ಕೆಟ್ ಗ್ಯಾಪ್ ಡೌನ್ ಕೊಟ್ಟಿದೆ ಅಂತ ತಿಳ್ಕೋಣ, ಲೈಕ್ 51,400, ಆವಾಗಲೂ ಕೂಡ ಮಾರ್ಕೆಟ್ ಇದು ಗ್ಯಾಪ್ ಫಿಲ್ ಮಾಡ್ಬಿಟ್ಟು ಇಲ್ಲಿಂದ ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡ್ಕೋಬಹುದು. ಆಮೇಲೆ return come back down side ಆಗ್ಬೋದು. ಅಥವಾ ಈ gap down market continuation lower high ಕೂಡ ಕಂಟಿನ್ಯೂ ಆಗಿ 51,000 ವರೆಗೂ ಅಥವಾ 58,800 ವರೆಗೂ ಕರ್ಕೊಂಡು ಹೋಗುವ ಸಾಧ್ಯತೆ ಇದೆ. Okay, valuable area 52,000 above easy trade ಇದೆ. 51,600 ಕಡೆ ಲೋವರ್ ಆಗಿದ್ರೆ ಈಸಿ ಟ್ರೇಡ್ ಇದೆ. ಅಥರ್ವೈಸ್ ಮಾರ್ಕೆಟ್ 51,900 ಇಂದ 600 ಒಳಗಡೆ 300 ಪಾಯಿಂಟ್ಸ್ ಅಲ್ಲಿ ಇದ್ರೆ ಯೂಶಲಿ ಬೌಂಡ್ರಿ ಟ್ರೇಡಿಂಗ್ ಕೂಡ ಮಾಡ್ಲಿಕ್ಕೆ ಉಪಯೋಗ ಇಲ್ಲ. ಮಾರ್ಕೆಟ್ ಸೈಡ್ ವೇ ಪ್ರೈಸ್ ಆಕ್ಷನ್ ಆಗೋ ಸಾಧ್ಯತೆ ಇದೆ. Use it for straddle strangle in case market ಇದೇ ಝೋನ್ ಒಳಗಡೆ ಟ್ರೇಡ್ ಆಗುತ್ತೆ ಅಂದ್ರೆ. ಡನ್. ಆಪ್ಷನ್ ಚೈನ್ ನೋಡ್ಕೊಳ್ಳಿ, because ಇದ್ರದ್ದು ಕೂಡ ಇದೇ ಗುರುವಾರ ಎಕ್ಸ್ಪೈರ್ ಇದೆ. ಹಾರ್ಡ್ಲಿ 2 ದಿನ ಉಳಿದಿದೆ ಇವತ್ತಿನ ದಿನ ಬಿಟ್ರೆ. ಸೊ 2 ದಿನ ಓಪನ್ ಇಂಟ್ರೆಸ್ಟ್ ಹೆವಿಲಿ ಬಿಲ್ಟಪ್ ಎಲ್ಲಿದೆ?
ಓಕೆ, ಲೈವ್ ಅಲ್ಲಿ ಕೂಡ ಅಬ್ಸರ್ವ್ ಮಾಡಿದ್ರಿ ನೀವು ಯಾವ ರೀತಿ 51,200 ಅಲ್ಲಿ ಇಲ್ಲಿರೋ highest call open interest remove ಆಗಿ ಇಲ್ಲಿ ಓನ್ಲಿ 1.5 ಲ್ಯಾಕ್ ಉಳಿದಿದೆ ಈಗ. ಓಕೆ, ಎನಿವೆ ರೈಟ್ ನಾವು ಸದ್ಯದ ಮಟ್ಟಿಗೆ ಓಪನ್ ಇಂಟ್ರೆಸ್ಟ್ ಹೆವಿ ಇರೋದು 52,000 ನಲ್ಲಿ. ರೌಂಡ್ ನಂಬರ್ ಸೈಕಾಲಜಿ ಕೂಡ ಇರೋದ್ರಿಂದ, ಟೆಕ್ನಿಕಲ್ ಮೇಜರ್ ಬ್ಯಾರಿಯರ್ ಇರೋದ್ರಿಂದ 14 ಲಕ್ಷ ಇದೆ. ಮಾರ್ಕೆಟ್ 52,000 ಮೇಲೆ ಸರ್ವೈವ್ ಆಗ್ತಾ ಇದೆ ಅಂದ್ರೆ ಇಲ್ಲಿ ಕಾಲ್ ಓಪನ್ ಇಂಟ್ರೆಸ್ಟ್ ಕಡಿಮೆ ಆಗಬೇಕು. Then we are moving to till 52,500 level. Done. In the other side 52,000 ಅಲ್ಲಿ ಪುಟ್ ನಲ್ಲಿ ಒಂದು 3 ಅಥವಾ 4 ಲಕ್ಷ ಇದೆ. ಬಾಟಮ್ ಅಲ್ಲಿ ಥಿಂಕ್ ಮಾಡೋಣ, in case open interest heavy ಇದೆ ಅಂತ ತಿಳ್ಕೊಳ್ಳಿಕ್ ಟ್ರೈ ಮಾಡಿದ್ರೆ it is at 51,500 highest ಇರೋದು. ಇನ್ the middle ಅಲ್ಲಿ ಇದೆ 3.5 ಲಕ್ಷ, 3 ಲಕ್ಷ ಅಷ್ಟೊಂದಿಲ್ಲ, ಬಟ್ 51,500 ಅಲ್ಲಿ ಹೆವಿ ಇದೆ. ಸೊ ಲಾಜಿಕಲಿ ನಾವು ಟೆಕ್ನಿಕಲ್ ಡಿಸ್ಕಷನ್ ಮಾಡಿದ ಪ್ರಕಾರ 51,600 ಕೆಳಗಡೆ ಮಾರ್ಕೆಟ್ ಹೋಲ್ಡ್ ಮಾಡ್ತಾ ಇದ್ರೆ market could be slipping till 51,000 ಅನ್ಕೊಂಡಿದ್ದು ಕೂಡ ನಿಜ ಇದೆ, because open interest ಇದೇ ಏರಿಯಾದಲ್ಲಿ ಜಾಸ್ತಿ ಇದೆ for the put side. Okay, ಈ ರೀತಿ BANK NIFTY ಡಿಸ್ಕಷನ್ ಮಾಡಿದೀವಿ. What about Fin Nifty? Okay, Fin Nifty ನೋಡ್ಕೊಳ್ಳಿ, we have achieved about 25,000 here. Okay, 25,000 reach ಆಗಿದೆ. ಡೇ ಆಂಗಲ್ ನೋಡ್ಕೊಳ್ಳಿ, we are going to almost all time high. So ಅದಕ್ಕೆ ಬಹಳ ದೂರ ಇಲ್ಲ, hardly we are left with 200 point ಅನ್ಕೋತೀನಿ, 25,200 level. Fin top, okay, all time high reach ಆಗುವ ಸಾಧ್ಯತೆ ಹೆವಿ ಇದೆ. Okay, switch to 30 minutes. ನಾವು 30 ಮಿನಿಟ್ಸ್ ಆಂಗಲ್ ಇಂದ ಕೂಡ ಇಲ್ಲೂ ಕೂಡ BANK NIFTY ಯಾವ ರೀತಿ ಸ್ಟ್ರಕ್ಚರ್ ಆಗಿದೆ ಅದೇ ರೀತಿ ಸ್ಟ್ರಕ್ಚರ್ ಆಗಿದೆ, ನೋಡ್ಕೊಳ್ತೀರಿ. Okay, within this zone market no trade, otherwise market 25,100 breakout ಆಗಿದೆ, ಇಮಿಡಿಯೇಟ್ ರೆಸಿಸ್ಟೆನ್ಸ್ ಇದೆ, that is all time high resistance. ಅಲ್ಲಿ ಮಾರ್ಕೆಟ್ ಸ್ಟಕ್ ಆಗ್ಬೋದು. ಅಥವಾ 25,200 ಮಾರ್ಕೆಟ್ ಏನಾದರೂ ಬ್ರೇಕ್ಔಟ್ ಆಗಿ ಹೋಲ್ಡ್ ಮಾಡಿದ್ರೆ it's completely free way, because ಯಾವುದೇ ಅಡೆ ತಡೆ ಈ ಕಡೆ ಇಲ್ಲ. Correct, super. In case market 25,000 ಕೆಳಗಡೆ ಹೋದ್ರೆ ಮಾರ್ಕೆಟ್ ಸ್ಲೋಲಿ ಸೈಡ್ ವೇ ಬರ್ತಾ ಬರ್ತಾ 24,800 ಹತ್ರ ಮಾರ್ಕೆಟ್ ಟೈಮ್ ಪಾಸ್ ಆಗ್ಬೋದು, because strong buyers ಇದ್ದಾರೆ ಅಂಡ್ ಮಾರ್ಕೆಟ್ ಇಮಿಡಿಯೇಟ್ ಸಪೋರ್ಟ್ ಇದೆ. ಆಮೇಲೆ ಈ ಮಾರ್ಕೆಟ್ ನಲ್ಲಿ ಈ ಝೋನ್ ಅಲ್ಲಿ ಇರುವ ಸಾಧ್ಯತೆ ಹೆವಿ ಇದೆ. Do check here, 24,800 valuable area, 25,000 is valuable area, 25,200 is valuable area. ಇದ್ರ ಮೇಲ್ಗಡೆ ಅಂತೂ ಕೂಡ ಫ್ರೀ ವೇನೇ ಇದೆ. ಡನ್. ಸೊ ಈ ರೀತಿ ಎಲ್ಲ ಅನಾಲಿಸಿಸ್ ಮಾಡಿದ್ರಿ. Let's see market ಒಳಗಡೆ ಫಿನ್ ನಿಫ್ಟಿ, ಓಕೆ, ಎಲ್ಲ ಇಂಡೆಕ್ಸ್ ಗಿಂತ ಮುಂಚೆ ಆಲ್ ಟೈಮ್ ಹೈ ರೀಚ್ ಆಗ್ತಾನ. Okay, all time high ATM ಅಲ್ಲ, ಓಕೆ, ಆಬ್ವಿಯಸ್ಲಿ ಇದು ATM ತಾನೆ ಇನ್ ಕೇಸ್ ನೀವು ದುಡ್ಡು ಮಾಡ್ಕೊಂಡ್ರೆ. What about mid cap Nifty? Mid cap Nifty ನೋಡ್ಕೊಳ್ತೀರಿ, day angle ಒಳಗಡೆ it's running till 11,700. And ನಿನ್ನೆ ಡ್ರಾ ಮಾಡಿದ್ವಿ 11,600 ಮಾರ್ಕೆಟ್ ದಾಟುಗಳ ಬಗ್ಗೆ, ಅಂಡ್ ದಾಟಿದೆ. ಅಂಡ್ ನೆಕ್ಸ್ಟ್ ಲೆವೆಲ್ ರೆಸಿಸ್ಟೆನ್ಸ್ ಈಗ ನಮಗೆ ಕಾಯ್ತಾ ಇರುವುದು ಯಾವುದು, ಅದನ್ನ ಮಾರ್ಕ್ ಮಾಡೋಣ. That is 11,800 psychological number ಕೂಡ ಹೌದು. ಅಲ್ಲಿ most of time market trade ಕೂಡ ಆಗಿದೆ. ಅದನ್ನ ದಾಟಿದ್ರೆ then we have a resistance till 12,000. ಅಲ್ಲಿ ಮೇಜರ್ ಲೆವೆಲ್ ಸಪೋರ್ಟ್ ಕೂಡ ಅರ್ಲಿಯರ್ ಸಪೋರ್ಟ್ ಇತ್ತು, ನೋಡ್ಕೊಂಡಿದ್ರಿ ವ್ಯಾಲ್ಯೂಬಲ್ ಏರಿಯಾ. ಆ ಬ್ರೇಕ್ ಡೌನ್ ಆದ್ಮೇಲೆ ಮಾರ್ಕೆಟ್ ವಾಪಸ್ ರೀಚ್ ಆಗಿಲ್ಲ 12,000ಗೆ. ಓಕೆ, ಇದನ್ನು ನೋಡ್ಕೊಂಡಿದ್ರಿ. ಆಮೇಲೆ ಮೂವಿಂಗ್ ಎವರೇಜ್ ನೋಡ್ಕೊಳ್ಳಿ.
ಈಗ ಮಾರ್ಕೆಟ್ 20 and 50 ಎರಡು ಮೂವಿಂಗ್ ಎವರೇಜ್ ರೀಕ್ಲೈಮ್ ಮಾಡ್ಕೊಂಡಿದೆ. 200 ಇಂತೂ ಇನ್ನೂ ದೂರ ಇದೆ, 12,400. So switch to 30 minutes ನಾವು. ಸೊ 30 ಮಿನಿಟ್ಸ್ ಸ್ವಿಚ್ ಮಾಡಿದೀನಿ. 30 ಮಿನಿಟ್ಸ್ ಪ್ರಕಾರ ಓಕೆ, ಮಾರ್ಕೆಟ್ ಲಾಸ್ಟಿಗೆ ಒಂದು ಟರ್ನ್ ಅಪ್ ಕಾಣಿದೆ ನಿಮಗೆ ಇಂಟ್ರಾಡೇ ಆಂಗಲ್ ಅಲ್ಲಿ 11,760 ಹತ್ರ ಹತ್ರ ಇದೆ. ಇವೊಂದು ಮಾರ್ಕೆಟ್ ನಿಮಗೆ ಫ್ಲಾಟ್ ಆಗಿ ಬ್ರೇಕ್ಔಟ್ ಆದ್ರೂ ಕೂಡ ದೊಡ್ಡ ಮೊಮೆಂಟಮ್ ಎಕ್ಸ್ಪೆಕ್ಟೇಷನ್ ಮಾಡೋದಿಲ್ಲ, because hardly ನಿಮಗೆ ರೆಸಿಸ್ಟೆನ್ಸ್ ಕಾಯ್ತಾ ಇರೋದೆ 11,800. ವೆರಾಸ್ ಮಾರ್ಕೆಟ್ ಗ್ಯಾಪ್ ಅಪ್ ಕೂಡ ಕೊಟ್ಟರು, ಲೈಕ್ 11,800 ಗ್ಯಾಪ್ ಅಪ್ ಕೊಟ್ಟಿದೆ ಅಂದ್ರೂ ಕೂಡ ಸಡನ್ಲಿ ಬೈ ಮಾಡುವಂತ ಸ್ಥಿತಿ ಇಲ್ಲ. ಹೈಯರ್ ಲೋ ಮಾಡಿ 11,800 ಮೇಲೆ ನಿಂತ್ಕೊಂಡ, then you can think sir 11,900 to 12,000 level target. Okay, so in case market ನಮಗೆ ಲೈಕ್ ಫ್ಲಾಟ್ ಆಗಿ ಓಪನ್ ಆಗ್ಬಿಟ್ಟು 11,700 ಹತ್ರ ಹತ್ರ, ಅವಾಗ ಮಾರ್ಕೆಟ್ ಸ್ಲೋಲಿ ನೆಗೆಟಿವ್ ಆಗ್ತಾ ಇದೆ, then you can think about maximum to 11,600. Market earlier level resistance ನ ಬ್ರೇಕ್ಔಟ್ ಮಾಡಿ ಸಪೋರ್ಟ್ ತರ ಟ್ರೀಟ್ ಮಾಡ್ತಾ ಇದೆ. ಇವೊಂದು ಮಾರ್ಕೆಟ್ ನಿಮಗೆ ಇಲ್ಲೇ ಫ್ಲಾಟ್ ಆಗಿ ಓಪನ್ ಆಗಿದೆ, ಲೈಕ್ 11,680, 700, ಮಾರ್ಕೆಟ್ ಸ್ವಲ್ಪ ಪುಷ್ ಆಗಿ ಇವತ್ತಿನ ನಿನ್ನೆಯ ಟಾಪ್ ನ ಬ್ರೇಕ್ ಅಥವಾ ಹೋಲ್ಡ್ ಮಾಡ್ಬೋದು, ಹೋಗ್ಬಿಟ್ಟು ಎಂ ಪ್ಯಾಟರ್ನ್ ಆಗಿ ಕೂಡ ಕೆಳಗಡೆ ಬರ್ಬೋದು, why not? So ಇದೇ ರೀತಿ ಎಲ್ಲ ಆಂಗಲ್ ಥಿಂಕ್ ಮಾಡ್ರಿ. ಇವನ್ ಗ್ಯಾಪ್ ಡೌನ್ 11,600 ಕೂಡ ಆದ್ರೂ ಮಾರ್ಕೆಟ್ ಅಲ್ಲಿ ಒಂದು ಸಪೋರ್ಟ್ ಇದೆ. What is that? Market will reclaim the higher low to go to 11,700. Done. So ಈ ರೀತಿ ನಾವೇನ್ ಮಾಡಿದ್ವಿ, ಕೆಲವೊಂದು ಇಂಪಾರ್ಟೆಂಟ್ ಲೆವೆಲ್ಸ್ ಕೂಡ ಮಿಡ್ ಕ್ಯಾಪ್ ನಿಫ್ಟಿ ಡಿಸ್ಕಷನ್ ಮಾಡಿದ್ವಿ. ಇದಕ್ಕೂ ಕೂಡ ಎಕ್ಸ್ಪೈರಿ ಎರಡೇ ದಿನ ಉಳಿದಿದೆ. ಓಕೆ, ಮ್ಯಾಕ್ಸಿಮಮ್ ಎಲ್ಲ ಇಂಡೆಕ್ಸ್ ಗಳಿಗೆ. ಸೊ ಅದಕ್ಕೋಸ್ಕರ ಇನ್ನೇನ್ ಆಪ್ಷನ್ ಬೈಯಿಂಗ್ ಮಾಡೋದಿದ್ರೆ ಸ್ವಲ್ಪ ಕಾಶಿಯಸ್ ಆಗಿರಿ. And more over all stock options ಬಗ್ಗೆ ಇನ್ ಕೇಸ್ ಅವು ಇನ್ the money ಆದ್ರೆ ನೀವೇನಾದ್ರೂ ಪ್ರಾಬ್ಲಮ್ ಫೇಸ್ ಮಾಡ್ತಾ ಇದ್ರೆ ಅಂದ್ರೆ ಅದಕ್ಕೆ ಸೊಲ್ಯೂಷನ್ಸ್ ಕೂಡ ವಿಡಿಯೋದಲ್ಲಿ ಕ್ಲಿಯರ್ ಮಾಡಿದೀನಿ. ಓಕೆ, ಆ ವಿಡಿಯೋ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ ಅಥವಾ I button ಅಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ತೀರಿ. ಇನ್ ಕೇಸ್ ಫ್ಯೂಚರ್ ಅಲ್ಲಿ ಹೋಲ್ಡ್ ಮಾಡ್ತಾ ಇದ್ರೆ ಅದನ್ನ ರೋಲ್ ಓವರ್ ಮಾಡ್ಕೊಂಡು ನೆಕ್ಸ್ಟ್ ಮಂತ್ ಫ್ಯೂಚರ್ ನ ತಗೊಳ್ಳೋದು ಒಳ್ಳೇದು. ಅದರ್ವೈಸ್ ಇವಾಗೂ ಕೂಡ ನೀವು ಫಿಸಿಕಲ್ ಡೆಲಿವರಿ ಪ್ರಾಬ್ಲಮ್ ನ ಫೇಸ್ ಮಾಡ್ತೀರಿ. ಸೊ ಫಿಸಿಕಲ್ ಡೆಲಿವರಿ ಬಗ್ಗೆ ವಿಡಿಯೋನ ಎಕ್ಸ್ಕ್ಲೂಸಿವ್ಲಿ ಕ್ರಿಯೇಟ್ ಮಾಡಿದೀನಿ, do go and check here. So ಇವತ್ತು ನಾವು mainly Nifty, Bank Nifty, Sensex, mid cap Nifty ಮತ್ತೆ ಫಿನ್ ನಿಫ್ಟಿ ಬಗ್ಗೆ ಡಿಸ್ಕಷನ್ ಮಾಡಿದೀವಿ. ಸ್ಟಾಕ್ಸ್ಗಳ ಬಗ್ಗೆ ಅವಾಯ್ಡ್ ಮಾಡಿದೀವಿ, because market ಈಗ ಆಪರೇಟ್ ಆಗತ್ತೆ for the round number psychology ಅಥವಾ ಮೊಮೆಂಟಮ್ ಆಗೋ ಬಗ್ಗೆ. ಸೊ ಅದಕ್ಕೋಸ್ಕರ ಅವನ್ನ ಅವಾಯ್ಡ್ ಮಾಡಿದೀವಿ. ಇವನ್ ನೀವು ಕೂಡ ಅವಾಯ್ಡ್ ಮಾಡೋದು ಬಹಳ ಬೋದು. ಅದರ್ವೈಸ್ ಸ್ಟಾಕ್ಸ್ ಲೈಕ್ ಸ್ಟಾಕ್ಸ್ ಬದಲು ಇಂಡೆಕ್ಸ್ ಒಳಗಡೆ ಆಪ್ಷನ್ ಸೆಲ್ಲಿಂಗ್ ಕೂಡ ಸ್ವಲ್ಪ ಗಮನ ಕೊಟ್ಟರೆ ಚೆನ್ನಾಗಿರೋ ದುಡ್ಡು ಆಗೋ ಸಾಧ್ಯತೆ ಇದೆ. Hardly 3 days to expiry. Okay, video ಇಷ್ಟ ಆಗಿರ್ಬೋದು. ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.